Good evening friends, welcome back to our channel. So usual ಆಗಿ ನೀವು ನಮ್ಮ ಚಾನಲ್ಸ್ ನೋಡ್ತಾ ಇರ್ತೀರಾ, ಕುಕಿಂಗ್ ವಿಡಿಯೋ ಆಗಿರ್ಬೋದು, ಇಲ್ಲ ಮಾಲ್ಗಳಿಗೆ ವಿಸಿಟ್ ಮಾಡೋ ವಿಡಿಯೋಗಳಾಗಿರ್ಬೋದು, ಇಲ್ಲ ಡ್ಯಾನ್ಸ್ ಮಾಡೋ ವಿಡಿಯೋ ನೋಡ್ತಾ ಇರ್ತೀರಾ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಥರ ವಿಡಿಯೋ ಹಾಕ್ತಾ ಇದೀವಿ. ಅದು ಯಾವ ಥರ ವಿಡಿಯೋ ಪೋಸ್ಟ್ ಮಾಡ್ತೀವಿ ಅಂತ ನಿಮಗೆ ಮುಂದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಸೊ ಇವತ್ತು ಡಿಸೆಂಬರ್ ತರ್ಟೀನ್ತ್. ಏನಪ್ಪ ಡಿಸೆಂಬರ್ ತರ್ಟೀನ್ತ್ ವಿಶೇಷತೆ ಅಂತ ಕೇಳ್ತೀರಾ? ಸೊ ನಾಸಾಯಿಂದ ಬಂದಿರೋ ಇನ್ಫಾರ್ಮೇಷನ್ಗಳ ಪ್ರಕಾರ ಸೊ ಇವತ್ತು ಜೆಮಿನಿಡ್ ಮೀಟಿಯೋರ್ ಶವರ್ಸ್ ಅಂತ ಆಗುತ್ತೆ. ಸೊ ಏನಪ್ಪ ಇದು ಜೆಮಿನಿಡ್ ಮೀಟಿಯೋರ್ ಶವರ್ಸ್ ಅಂತ ಕೇಳ್ತೀರಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆಸ್ಟ್ರಾಯ್ಡ್ ಕಟ್ ಪೀಸಸ್ಗಳು. ಸೊ ಅದನ್ನ ಇನ್ನೂ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಕ್ಷುದ್ರ ಗ್ರಹಗಳ ಉಲ್ಕೆಗಳು ಅಂತ ಕರೀತಾರೆ. ಸೊ ಅದು ಬಂದು ಅರ್ಥಗೆ ಕಾಂಟ್ಯಾಕ್ಟ್ ಯಾವಾಗ ಆಗುತ್ತೋ ಅವತ್ತು ಬೀಳುತ್ತೆ. ಸೊ ಆ ಡೇಟ್ ಬಂದು ಡಿಸೆಂಬರ್ ಫೋರ್ಟೀನ್ತ್, ಅಂದ್ರೆ ನಾಳೆ ಬೆಳಗಿನ ಜಾವ. ಸೊ ಇದು ಬಂದು ಸರಿಸುಮಾರು ನೂರಿಂದ ಇನ್ನೂರು ಪೀಸಸ್ಗಳು ಬೀಳುತ್ತೆ ಅಂತಾನು ಹೇಳ್ತಾ ಇದ್ದಾರೆ. ಸುಮಾರು ಸರಿಸುಮಾರು ಸರಿಸುಮಾರು ನೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಫಾಸ್ಟಲ್ಲಿ ಬೀಳುತ್ತೆ. ಸೊ ಲಾಸ್ಟ್ ಇಯರ್ ಇದೇ ತಿಂಗಳಲ್ಲಿ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿರೋರು ಇದ್ದಾರೆ. ಸೊ ಲಾಸ್ಟ್ ಇಯರ್ ಇದೇ ಮಂತಲ್ಲಿ ಈ ಜೆಮಿನೈಡ್ Meteor shower ಆಗಿತ್ತು, ಬಟ್ ನಾವು ಅದನ್ನ ಇನ್ಫಾರ್ಮೇಷನ್ ಇರಲಿಲ್ಲ ನಮಗೆ. ಸೊ ಹಾಗಾಗಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಸೊ ಇವಾಗ ಸ್ವಲ್ಪ ಮುಂಚೆನೇ ಇನ್ಫಾರ್ಮೇಷನ್ ಇರೋದ್ರಿಂದ ನಮಗೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಹೋಗ್ತಾ ಇದ್ವಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮು ಆಲ್ಮೋಸ್ಟ್ ಟ್ವೆಲ್ ಟೆನ್ ಆಗಿದೆ, ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಲಕ್ಕಿ ನಿದ್ದೆ ಬಂದ್ರು ಮಾಡ್ತಾ ಇಲ್ಲ, ಯಾಕಂದ್ರೆ ತುಂಬಾ ಎಕ್ಸೈಟೆಡ್ ಆಗಿದ್ದಾನೆ. ನಾವು ಅಷ್ಟೇ ಎಕ್ಸೈಟೆಡ್ ಆಗಿದ್ದೀವಿ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದಲ್ವಾ. ಸೊ ಇನ್ನ ಫಾರ್ಟಿ ಕಿಲೋಮೀಟರ್ಸ್ ಬ್ಯಾಲೆನ್ಸ್ ಇದೆ ರೀಚ್ ಆಗೋದಕ್ಕೆ ಡೆಸ್ಟಿನೇಷನ್. ಸೊ ಹೋಗ್ತಾ ಇದೀವಿ ಆನ್ the way. ನೀವು ನೋಡ್ತಾ ಇರ್ಬೋದು ರೋಡು.
ಈ ರೀತಿ ರೋಡ್ಗಳಲ್ಲಿ ಒಂಟೆ ಅಡ್ಡ ಬರುತ್ತೆ. ಸೊ ಅದಕ್ಕೆ ದಾರಿ ಕೊಟ್ಟು ನಾವು ಮುಂದೆ ಹೋಗ್ತಾ ಇರಬೇಕಾಗುತ್ತೆ.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ.
ಸೊ ನಾವು ರೀಚ್ ಆಗೋ ಮುಂಚೆನೇ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಎಲ್ಲ ರೀಚ್ ಆಗಿದ್ದರು. ತುಂಬ ಚಳಿ ಇರೋದ್ರಿಂದ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ನಾವು ಸಿಟಿ ಬಿಟ್ಟು ಆಲ್ಮೋಸ್ಟ್ ಒಂದು ಸೆವೆಂಟಿ ಕಿಲೋಮೀಟರ್ಸ್ ದೂರ ಬಂದಿದ್ದೀವಿ. ಸ್ವಲ್ಪ ಡಾರ್ಕ್ ಪ್ಲೇಸಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇನ್ನೇನು ಒಂದು ಸ್ವಲ್ಪ ಹೊತ್ತಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಆ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಕಂಪ್ಲೀಟಾಗಿ ನೋಡ್ಬೋದು ನೀವು ಅದನ್ನು. ನಿಮಗೆಲ್ಲ ಗೊತ್ತಿರ್ಬೋದು, ಸರಿಸುಮಾರು ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಇದೇ ಥರ ಆಸ್ಟ್ರಾಯ್ಡ್ಗಳು ಭೂಮಿ ಮೇಲೆ ಬಿದ್ದಾಗ ಕಂಪ್ಲೀಟಾಗಿ ಡೈನೋಸರ್ ಸಂತತಿ ಮುಗಿದೋಗಿತ್ತು ಅಥವಾ ನಾಶ ಆಗಿರ್ಬೋದು ಅಂತ ಸೈಂಟಿಸ್ಟ್ಗಳ ರಿಸರ್ಚ್ಗಳ ಪ್ರಕಾರ ತಿಳಿದು ಬಂದಿರೋಂಥದ್ದು. ಸೊ ನಿಮಗೆ ಗೊತ್ತಿರ್ಬೋದು, ಇಮ್ಯಾಜಿನ್ ಮಾಡ್ಕೊಳ್ಳಿ, ಆಸ್ಟ್ರಾಯ್ಡ್ ಸೈಜ್ ಬಂದು ಸರಿಸುಮಾರು ಒಂಬೈನೂರ ಐವತ್ತು ಕಿಲೋಮೀಟ್ರ್ ಡಯಾಮೀಟರ್ ಇದ್ದರೆ ನಮ್ಮ ಭೂಮಿ ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೆರಡು ಕಿಲೋಮೀಟರ್ ಡಯಾಮೀಟರ್ ಇದೆ. ಇನ್ ಕೇಸ್ ಅಪ್ಪಿತಪ್ಪಿನೂ ಇದೇನಾದ್ರು ಭೂಮಿ ಮೇಲೆ ಬಿತ್ತು ಅಂದರೆ minimum seventy to seventy five percent damage ಆಗೋದಂತೂ ಖಂಡಿತ.
ಫ್ರೆಂಡ್ಸ್, ನಾವು ಮನೆಗೆ ರೀಚ್ ಆಗಿದ್ದು four o'clock morning. So ಹಾಗಾಗಿ ಈ ವಿಡಿಯೋನ ನಾನು ಎಂಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಈ ವಿಡಿಯೋದಲ್ಲಿ ನಿಮಗೆ ನಮಗೆ ಸಾಧ್ಯವಾದಷ್ಟು ಇನ್ಫಾರ್ಮೇಷನ್ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ನಿಮಗೆ ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ.